ನಮಸ್ಕಾರ. ಈ ದಿನ ನಾನು ಯೋಗಾಸನದಲ್ಲಿ ಬಹಳ ಮಹತ್ತರವಾದದ್ದು ಅಂದರೆ ಯೋಗಾಸನದಲ್ಲಿ ಶೀರ್ಷಾಸನ ಮತ್ತು ಸರ್ವಾಂಗಾಸನ ತಂದೆ ತಾಯಿ ಇದ್ದ ಹಾಗೆ ಅಂತ ಹೇಳ್ತಾರೆ. ಅದರಲ್ಲಿ ತಂದೆ ಇದ್ದ ಹಾಗೆ ಶೀರ್ಷಾಸನ. ಆ ಶೀರ್ಷಾಸನದ ಬಗ್ಗೆ ನಿಮಗೆ ವಿವರವಾಗಿ ತಿಳಿಸೋದಕ್ಕೆ ನಾನು ಪ್ರಯತ್ನ ಪಡ್ತೀನಿ. ಹೇಗೆ ಅಂದರೆ, ನಮ್ಮಲ್ಲಿ ರಕ್ತ ಸಂಚಲನೆ ಆಗಬೇಕು ಅಂತ ಹೇಳಿದರೆ ನಮ್ಮ ತಲೆನ ಕೆಳಭಾಗದಲ್ಲಿ ಇಟ್ಬಿಟ್ಟು ಕಾಲುಗಳನ್ನು ಮೇಲ್ ಮಾಡಿದಾಗ ರಕ್ತ ಸಂಚಲನೆ ಬಹಳ ಚೆನ್ನಾಗಿ ಆಗುತ್ತೆ. ಅದ್ರ ವಿಶೇಷವಾಗಿ ಕಣ್ಣಿಗೆ ತಂಪು, ತಲೆಗೆ ನಮ್ಮ ನೋವು ಅಂತ ಬರೋದು ಯಾವಾಗಲೂ ಅದು ವಿರಳ ಆಗಿಬಿಡುತ್ತೆ, ನೋವು ಬರೋದಿಲ್ಲ ಈ ಶೀರ್ಷಾಸನ ಮಾಡೋದ್ರಿಂದ. ಅಂದರೆ ಬುದ್ಧಿಶಕ್ತಿ ಹೆಚ್ಚುತ್ತೆ, ಜ್ಞಾಪಕ ಶಕ್ತಿ ಹೆಚ್ಚುತ್ತೆ, ರಕ್ತ ಸಂಚಲನೆ ಜಾಸ್ತಿ ಆಗುತ್ತೆ ಈ ಶೀರ್ಷಾಸನ ಮಾಡೋದ್ರಿಂದ. ಶೀರ್ಷಾಸನ ಅಂತ ಹೇಳಿದ್ರೆ ಬರೀ ಶೀರ್ಷಾಸನ ಅಲ್ಲ, ಶೀರ್ಷಾಸನ ಚಕ್ರ ಅಂತ ಹೇಳ್ತಾರೆ. ಒಂದು ಹಂತದಲ್ಲಿ ತಲೆ ಕೆಳಗೆ ಮಾಡಿ ಕಾಲ ಮೇಲೆ ಮಾಡಿದಾಗ ಅದರಲ್ಲಿ ಪದ್ಮಾಸನ ಹಾಕೋದು ಮತ್ತು ವಿಧ ವಿಧವಾದ ಆಸನಗಳು ಬರ್ತದೆ. ಅದಕ್ಕೆ ಶೀರ್ಷಾಸನ ಚಕ್ರ ಅಂತ ಹೇಳ್ತಾರೆ. ಅದು ಬಹಳಷ್ಟು ನಮಗೆ ಆರೋಗ್ಯದ ದೃಷ್ಟಿಯಲ್ಲಿ ಉಪಯೋಗಗಳನ್ನು ಕೊಡುತ್ತೆ ವೀಕ್ಷಕರೇ. ಆದ್ದರಿಂದ ತಾವು ಯಾವ ಆಸನ ಮಾಡ್ತೀರೋ ಬಿಡ್ತೀರೋ ಗೊತ್ತಿಲ್ಲ, ಆದರೆ ಶೀರ್ಷಾಸನ ಬಹಳ ಮುಖ್ಯವಾದದ್ದು ಜೀವನದಲ್ಲಿ. ಅದನ್ನು ತಾವು ಕೂಡ ಜೀವನದಲ್ಲಿ ಅಳವಡಿಸಿಕೊಂಡು ನಾನು ತೋರಿಸೋ ರೀತಿ ತಾವು ಕೂಡ ಪ್ರಯತ್ನ ಪಡಿ ಅಂತ ಹೇಳಿ ತಮ್ಮಲ್ಲಿ ತಿಳಿಸ್ಕೊಳ್ತೀನಿ. ನಮಸ್ಕಾರ. ಈ ದಿನ ಶೀರ್ಷಾಸನದ ಬಗ್ಗೆ ಅಭ್ಯಾಸ ಮಾಡೋಣ. ಶೀರ್ಷಾಸನದಲ್ಲಿ 4 ಥರ ಇದೆ. ನಾವು ಒಂದನ್ನು ಮಾತ್ರ ಅಭ್ಯಾಸ ಮಾಡೋಕ್ಕೆ ಪ್ರಯತ್ನ ಪಡೋಣ. ಕೈ ಸಹಾಯ ಮಾಡಿಕೊಂಡು ನೇರವಾಗಿ ಮೊಣಕಾಲಿನ ಕೆಳಗಡೆ ಕೂತ್ಕೊಳ್ತಾ ಕೈಗಳನ್ನು ಜೋಡಿಸ್ಕೊಂಡು ತಲೆಯ ಹಿಂಭಾಗ ಕೈಯನ್ನು ಸಪೋರ್ಟ್ ತಗೊಂಡು ಈ ನೆತ್ತಿ ಭಾಗ ನೆಲಕ್ಕೆ ಹಾಕಿ ಎರಡು ಕಾಲುಗಳನ್ನು ನಿಧಾನಕ್ಕೆ ಮೇಲೆತ್ತಿ ಬೆರಳು ಸಮೇತ ಸ್ವಲ್ಪ ಮೇಲೆತ್ತೋಣ. ಒಂದೇ ಸರಿ ಮೇಲೆತ್ತೋದು ಬೇಡ, ನಿಧಾನವಾಗಿ ಹಂತ ಹಂತವಾಗಿ ಈ ಥರ ಅಭ್ಯಾಸ ಮಾಡಬೇಕು. ಒಂದೇ ಸರಿ ನೆಗೆದು ಬಿಟ್ಟರೆ ಜಂಪ್ ಮಾಡಿದ್ರೆ ಉಸಿರಾಟಕ್ಕೆ ತೊಂದರೆ ಆಗುತ್ತೆ. ಈ ಸ್ಥಿತಿಯಲ್ಲಿ ನಾವು ಉಸಿರಾಟ ನಡೆಸಬೇಕು. ಇದು ಮಾಡೋದ್ರಿಂದ ರಕ್ತ ಸಂಚಲನೆ ಬಹಳ ಚೆನ್ನಾಗಾಗುತ್ತೆ, ಜ್ಞಾಪಕ ಶಕ್ತಿ ಹೆಚ್ಚುತ್ತೆ, ಕಣ್ಣಿಗೆ ತಂಪು, ಇನ್ನು ಹಲವಾರು ಉಪಯೋಗಗಳು ಈ ಆಸನದಲ್ಲಿ. ಉಸಿರಾಟ ಕ್ರಮಾಂಕದಲ್ಲಿ ಮಾಡಬೇಕು. ವಾಪಸ್ ಬರುವಾಗ ಅದೇ ರೀತಿ ನಿಧಾನಕ್ಕೆ ಇಳಿಸಿ ಮೊದಲು ಹೆಬ್ಬೆರಳು, ಆನಂತರ ಮೊಣಕಾಲಲ್ಲಿ ತಾಗಿಸಿ. ಸಡನ್ನಾಗಿ ಮೇಲೆ ಬರಬಾರ್ದು, ಯಾಕೆಂದರೆ ರಕ್ತ ಕಣ್ಣ ಹತ್ರ ಬಂದಿರುತ್ತೆ. ಹಾಗೆ ತಾಗಿಸ್ಬಿಟ್ಟು ಸೆಕೆಂಡ್ಗಳ ಕಾಲ ಮೇಲೆ ಬಂದು ಆನಂತರ ಈ ಸ್ಥಿತಿ, ಈ ಶೀರ್ಷಾಸನದ ಭಂಗಿ. ಮತ್ತೊಂದು ತೋರಿಸ್ತೀನಿ.
ಶೀರ್ಷಾಸನದ ಅಭ್ಯಾಸದ ಕ್ರಮ.
ಹೆಚ್ಚಿನ ವಿಡಿಯೋಗಳಿಗಾಗಿ ಮಿತ್ರರ ಮಿತ್ರ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ.